ಎಲ್ರಿಗೂ ನಮಸ್ಕಾರ. KPTCL ಆಗ್ತಾ ಇರೋ ಅನ್ಯಾಯನ ನಾವು ಖಂಡಿಸಿ ಸುಮಾರು ಆಲ್ಮೋಸ್ಟ್ 2 ತಿಂಗಳಿಂದ ಒಂದು ಪ್ರತಿಭಟನೆ ಮಾಡೋದಿರ್ಬೋದು, ಎಲ್ಲ ಕಡೆ ಮನವಿ ಕೊಡೋದಿರ್ಬೋದು, ಎಲ್ಲ ಪ್ರಯತ್ನನೂ ಮಾಡಿದ್ವಿ. ಈ ಒಂದು KPTCL line ಮ್ಯಾನ್ನ ಸ್ಪರ್ಧಾತ್ಮಕ ಪರೀಕ್ಷೆ ಮುಖಾಂತರನೇ ನೇಮಕಾತಿ ಮಾಡ್ಕೊಬೇಕು ಅಂತ ಹೇಳಿ ನಾವು ತುಂಬ ಪ್ರಯತ್ನ ಪಟ್ವಿ. ಮತ್ತು ಎಲ್ಲ ಸ್ಟೂಡೆಂಟ್ಸು ಪ್ರತಿ ಡಿಸ್ಟಿಕಲ್ಲಿ DCಗೆ ಮನವಿ ಕೊಟ್ಟಿದ್ದೀರಾ. ಮತ್ತು ಆ ವಿಚಾರನ CM ಸರ್ಗೂ ಡೈಲಿ ರೆಗ್ಯುಲರ್ ಅಪ್ಡೇಟ್ಸ್ ಹೋಗಿದೆ. ಅಂದರೆ ಪೇಪರಲ್ಲಿ ಬಂದಿರೋದಿರ್ಬೋದು, ನಮ್ಮ ಒಂದು ಪ್ರತಿಭಟನೆ ಮಾಡಿರೋದಿರ್ಬೋದು, ನಾವು ಕೂಡ ಮನವಿ ಕೊಟ್ಟಿದ್ವಿ. ನಾವು ಮನವಿ ಕೊಟ್ಟಾಗ ಕೂಡ ಅವರು ಒಂದು CM ಸರು ಈ ಒಂದು KPTCL ಬಗ್ಗೆ ಅಧಿಕಾರಿಗಳನ್ನ ಕರೆಸಿ ಚರ್ಚೆ ಮಾಡಿದ್ದಾರೆ. ಅಂದರೆ KPTCL line man ಹುದ್ದೆನ ಎಕ್ಸಾಮ್ಸ್ ಥ್ರೂ ಕಂಡಕ್ಟ್ ಮಾಡಿ ಅಂತ ಹೇಳಿದ್ರೆ, ಈ ಒಂದು KPTCL MD ಇರ್ಬೋದು, ಈ ಒಂದು ಅಧಿಕಾರಿಗಳು ಇದು CM ಸರ್ನ ಮನ ಒಲಿಸಿದ್ದಾರೆ. ಅಂದರೆ ಅವರಿಗೆ ಕನ್ವಿನ್ಸ್ ಮಾಡಿದ್ದಾರೆ. ಯಾವ ರೀತಿ ಕನ್ವಿನ್ಸ್ ಮಾಡಿದ್ದಾರೆ ಅಂತಂದರೆ, KPTCL line man ಹುದ್ದೆ ಗ್ರೂಪ್ ಡಿ ಅಂತ ಎಕ್ಸಾಮ್ಸು, ಮತ್ತು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ರೆ ಒಂದು ತುಂಬ ಸ್ಕ್ಯಾಮ್ ಆಗುತ್ತೆ, ಎಕ್ಸಾಮ್ಸ್ ಕಂಡಕ್ಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನಾವು 5 ಫಿಸಿಕಲ್ ಟೆಸ್ಟ್ ಇಟ್ಟಿದ್ದಾರೆ. ಆ ಫಿಸಿಕಲ್ ಟೆಸ್ಟಲ್ಲಿ ಯಾರು ಪಾಸ್ ಆಗ್ತಾರೋ ಅವರಿಗಷ್ಟೇ ಸಿಗ್ತಾ ಇದೆ. ಫಿಸಿಕಲ್ ಟೆಸ್ಟು ಕಂಬ ಎಕ್ಕೋದು, 100 ಮೀಟ್ರ್ ಓಡೋದು, ಅದೇನೋ ಒಂದು 100 ಕಿಲೋಮೀಟ್ರ್ ಇಟ್ಟಿಲ್ಲ ನೀವು, ಮತ್ತು ಶಾರ್ಟ್ ಪುಟ್ ಇರುತ್ತೆ. ಬೆಸ್ಟ್ 5 ಫಿಸಿಕಲ್ ಟೆಸ್ಟಲ್ಲಿ ಬೆಸ್ಟ್ 3 ಕ್ಲಿಯರ್ ಮಾಡಿದ್ರು ನೀವು ಸೆಲೆಕ್ಟ್ ಮಾಡ್ತೀರಾ. ಈ ಅಪ್ಲಿಕೇಶನ್ ಎಷ್ಟು ಬಂದಿದೆ ಅಂತಂದರೆ, ಸುಮಾರು ಸ್ಟೇಷನ್ ಅಟೆಂಡೆಂಟ್ಗೆ 3 ಲಕ್ಷ ಅಪ್ಲಿಕೇಶನ್ ಬಂದಿದೆ, ಜೂನಿಯರ್ ಲೈನ್ ಮ್ಯಾನ್ಗೆ 3.5 ಲಕ್ಷ ಅಪ್ಲಿಕೇಶನು, 6.5 ಲಕ್ಷ ಅಪ್ಲಿಕೇಶನು, 6,50,000 ಸ್ಟೂಡೆಂಟ್ಸ್ ಅಪ್ಲೈ ಮಾಡಿದ್ದಾರೆ ಅಂತಂದರೆ, ಕಂಪ್ಲೀಟ್ಲಿ ಈ ಒಂದು ನೋಟಿಫಿಕೇಶನ್ ಯಾರಿಗೆ ಸಿಗುತ್ತಂತಂದರೆ ಕೋವಿಡ್ ಬ್ಯಾಚ್ ಅವ್ರಿಗೆ. ಕೋವಿಡ್ ಬ್ಯಾಚಲ್ಲಿ ಸುಮಾರು 70ರಿಂದ 80 ಸಾವಿರ ಜನ ಒಂದೊಂದು ವರ್ಷದಲ್ಲಿ ಏನಂದರೆ 95, 96, 98, 99% ತೊಗೊಂಡಿರೋರಿದ್ದಾರೆ. ಈ ಥರದವ್ರಿಗೆ ಸ್ಟೂಡೆಂಟ್ಸ್ಗೆ ಸಿಕ್ಕಿದ್ರೆ ಕೋವಿಡ್ ಟೈಮ್ ಬ್ಯಾಚ್ ಅವ್ರಿಗೆ, ಬೇರೆ ಸ್ಟೂಡೆಂಟ್ಸ್ಗೆ ಅನ್ಯಾಯ ಆಗುತ್ತೆ ಅಂತ ನಾವು ತುಂಬ ಪ್ರತಿಭಟನೆ ಮಾಡಿದ್ವಿ, ಈ ಒಂದು ಹೋರಾಟ ಮಾಡಿದ್ವಿ, ಎಲ್ಲರಿಗೂ ಮನವಿ ಕೊಟ್ವಿ. ಆದರೂ ನೀವು ಯಾಕೆ ಸ್ಪಂದಿಸ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ. ಈ ಒಂದು ಮನವಿನ ಸ್ಪಂದಿಸಿಲ್ಲ. ಈ ಒಂದು CM sir ಹೇಳಿದ್ರು ಕೂಡ ಈ ಒಂದು KPTCಯಲ್ಲಿರೋ ಅಧಿಕಾರಿಗಳು ಯಾಕೆ ಸ್ಪಂದಿಸ್ತಿಲ್ಲ ಅನ್ನೋದು ಒಂದು ಕ್ವಶನ್ ಮಾರ್ಕು. ಇದರಲ್ಲಿ ನೀವು ಎಷ್ಟು ಕರಪ್ಷನ್ ಮಾಡಿದ್ದೀರಾ ಅನ್ನೋದು ಎರಡನೇ ಕ್ವಶನ್ ಮಾರ್ಕು. ಯಾಕೆ ಅಂತಂದರೆ ಈ ಒಂದು ನಿಮಗೆ ಗೊತ್ತಿರಬೇಕು, ಎಷ್ಟೊಂದು ಈಗ ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ಫೇಕ್ ಮಾರ್ಕ್ಸ್ ಕಾರ್ಡ್ ಜನರೇಟ್ ಮಾಡ್ತಿದ್ದಾರೆ. ಫೇಕ್ ಸರ್ಟಿಫಿಕೇಟ್ ಇರಬೇಕಾದ್ರೆ ನೀವು ಡೈರೆಕ್ಟ್ 10th percentage ಮೇಲೆ ನೀವು ಯಾವ ರೀತಿ ರೆಕ್ರೂಟ್ಮೆಂಟ್ ಮಾಡ್ಕೊತೀರಾ ಅಂತ ಗೊತ್ತಾಗ್ತಿಲ್ಲ. ಮತ್ತು ನೀವು ಮತ್ತು ರೀಜನಲ್ ಸ್ಟೇಟ್ಸ್ ಇರ್ಬೋದು, ತೆಲಂಗಾಣ ಫಾರ್ ಎಕ್ಸಾಂಪಲ್, ತೆಲಂಗಾಣ ಮತ್ತು ಪಂಜಾಬು, ಈ ಥರ ಬೇರೆ ಬೇರೆ ಸ್ಟೇಟ್ಸ್ ಎಲ್ಲ ಆಫ್ಟರ್ ಕೋವಿಡ್ಡು ಈ ಒಂದು ಎಕ್ಸಾಮ್ಸ್ ಥ್ರೂ ರೆಕ್ರೂಟ್ಮೆಂಟ್ ಮಾಡ್ಕೊತಿದ್ದಾರೆ. ನೀವು ಯಾಕೆ ಮಾಡ್ತಾ ಇಲ್ಲ ಅಂತ ಒಂದು ಪ್ರಶ್ನೆ ಆಗ್ತಾ ಇದೆ ಇಲ್ಲಿ. ನೀವು ಇಷ್ಟು ಇಲ್ಲಿ ಎಷ್ಟು ದುಡ್ಡು ಮಾಡ್ಬೇಕು ಅನ್ಕೊಂಡಿದ್ದೀರಾ ಗೊತ್ತಾಗ್ತಾ ಇಲ್ಲ. ಮತ್ತು ನೀವು ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡೋಕ್ಕೆ ಬರಲ್ಲ ಅಂತಂದರೆ ನೀವು ಯಾಕಿದ್ದೀರಾ ಅಂತಲೇ ಗೊತ್ತಾಗ್ತಾ ಇಲ್ಲ. ನೀವು UPSC exams clear ಮಾಡಿದ್ದೀರಾ ಅಂತಂದರೆ ನೀವು ಅಲ್ಲಿ 35% ತೊಗೊಂಡಿರೋನು ಅಲ್ಲಿ UPSC exams clear ಮಾಡಿ ಒಂದು IAS ಅಧಿಕಾರಿ ಆಗ್ಬೋದು, IPS ಅಧಿಕಾರಿ ಆಗ್ಬೋದು, IRS ಅಧಿಕಾರಿ ಆಗ್ಬೋದು. ಇಲ್ಲಿ ಪರ್ಸೆಂಟೇಜು 60%, 50, 35% ಆಗಿರೋನು ಯಾಕೆ ಎಕ್ಸಾಮ್ ಥ್ರೂ line man ಆಗಬಾರ್ದು ಅನ್ನೋದು ಪ್ರಶ್ನೆ ಆಗಿದೆ. ನಮ್ಮ ಕರ್ನಾಟಕದಲ್ಲಿ ಈಗ ಬೇರೆ ಬೇರೆ ಸ್ಟೇಟ್ಸಲ್ಲಿ ಮಾಡ್ತಾ ಇದ್ದಾರೆ ಅಂತಂದರೆ ನಮ್ಮ ಕರ್ನಾಟಕದಲ್ಲಿ ಯಾಕೆ ಮಾಡಬಾರ್ದು? ನೀವೇನು ಮನೆಯಿಂದ ಕೊಡ್ತಾ ಇದ್ದೀರಾ? ಎಕ್ಸಾಮ್ಸ್ ನಡ್ಸೋಕ್ಕಾಗ್ತಾ ಇಲ್ಲ ಅಂದರೆ ನಿಮ್ಮಿಂದ ಎಕ್ಸಾಮ್ಸ್ ನಡ್ಸೋಕ್ಕಾಗಲ್ಲ, ನೀವು ಬೇರೆ ಡಿಪಾರ್ಟ್ಮೆಂಟ್ಗೆ ಹೋಗಿ, ಇಲ್ಲಾಂದರೆ ಮನೆಗೆ ಹೋಗಿ ನೀವು ರಿಸೈನ್ ಮಾಡಿಬಿಟ್ಟು ನೀವು ಯಾಕಿದ್ದೀರಾ ನೀವು KPTCL MD ಆಗಿ? ನಮಗಂತೂ ಗೊತ್ತಾಗ್ತಾ ಇಲ್ಲ. ಪ್ರತಿ ಸರಿ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ಹೋಗಿ ಭೇಟಿ ಮಾಡಿದಾಗ ನೀವು ಹೇಳಿದ್ರಿ ಪರ್ಸೆಂಟೇಜ್ ಮುಖಾಂತರ ನೀವು ಆವ್ರೇಜ್ ತೊಗೊಂಡು ಮಾಡ್ತೀವಿ ಅಂತ ಹೇಳಿ. ನೀವು ಆವ್ರೇಜ್ ತೊಗೊಂಡು ಮಾಡೋಕ್ಕಾಗುತ್ತಾ ಅದು? ನೀವು ಎಷ್ಟು ಸರಿ ಮನವಿ ಕೊಡಬೇಕು? ಇದೆಲ್ಲ ನಿಜವಾಗ್ಲೂ ಈಗ ಈವನ್ ಗೌರ್ಮೆಂಟ್ ಸರ್ಕಾರ ಕೂಡ ಕ್ಯಾಬಿನೆಟಲ್ಲಿ ಚರ್ಚೆ ಆಗಿದೆ, ಮತ್ತು CM sir ಕೂಡ ನೀವು ಡೈರೆಕ್ಷನ್ ಕೊಟ್ಟರು ಕೂಡ ಅವ್ರಿಗೆ ಕನ್ವಿನ್ಸ್ ಮಾಡಿ ನೀವು ಎಕ್ಸಾಮ್ಸ್ ನಡೆಸೋದು ಬಿಟ್ಟು ನೀವು ಡೈರೆಕ್ಟ್ ಫಿಸಿಕಲ್ ಎಕ್ಸಾಮ್ಸು ಮತ್ತು 10th percentage ಮೇಲೆ ನೀವು ರೆಕ್ರೂಟ್ಮೆಂಟ್ ಮಾಡ್ಕೊತೀರಾ ಅಂದರೆ ನೀವು ಎಷ್ಟು ಮಟ್ಟಿಗೆ ಕರಪ್ಟ್ ಇದ್ದೀರಾ ಅಂತ ಗೊತ್ತಾಗ್ತಿಲ್ಲ. ದಯವಿಟ್ಟು ಇದ್ರ ಬಗ್ಗೆ ಸರ್ಕಾರನೂ ಕೂಡ ಮತ್ತೆ ಅವರಿಗೆ ಎಚ್ಚರಿಕೆ ಕೊಟ್ಟು ಈ ಒಂದು ಎಕ್ಸಾಮ್ಸ್ನ, ಈ ಒಂದು KPTC line ಮ್ಯಾನ್ನ ಎಕ್ಸಾಮ್ಸ್ನು ರೆಕ್ರೂಟ್ಮೆಂಟ್ ಮಾಡ್ಕೊಬೇಕು ಬಂದಿದೆ. ಸ್ಟೂಡೆಂಟ್ಸ್ಗೆ ಇಲ್ಲಿ ಅನ್ಯಾಯ ಆಗ್ತಾ ಇದೆ. ದಯವಿಟ್ಟು ನಮ್ಮ ಸಂಘಟನೆ ಕೂಡ ಇವಾಗ ಕೋರ್ಟ್ ಮೆಟ್ಲೇರಿದೆ. ಈಗ ಸೋಮವಾರ ನಾವು ಪೆಟಿಷನ್ ಫೈಲ್ ಮಾಡ್ತಿದ್ವಿ KPTCL line man ಹುದ್ದೆನ ಎಕ್ಸಾಮ್ಸ್ ರೆಕ್ರೂಟ್ಮೆಂಟ್ ಮಾಡ್ಕೊಬೇಕು ಅಂತೇಳಿ. ಮತ್ತೆ ನಾ ಸ್ಟೂಡೆಂಟ್ಸ್ಗೆ ಮತ್ತೊಮ್ಮೆ ಏನಪ್ಪ ಅಂತಂದರೆ, ನೀವು ಮತ್ತೆ ಏನೋ ಒಂದು ಚಳುವಳಿ ಮಾಡಿದ್ರಿ, ಪ್ರತಿ ಡಿಸ್ಟಿಕಲ್ಲೂ DCಗೆ ಮನವಿ ಕೊಟ್ಟಿದ್ರಿ, ಸ್ಟೂಡೆಂಟ್ಸು ಮತ್ತೆ ಯುನಿಟಿಯಿಂದ ಯುನೈಟ್ ಆಗಿಬಿಟ್ಟು ಎಲ್ಲ ಸ್ಟೂಡೆಂಟ್ಸು ಲೈಬ್ರರಿಯಿಂದ ಮತ್ತೆ ಹೋಗಿ DCಗೆ ಒಂದು ಮನವಿ ಕೊಟ್ಟು ಮತ್ತೊಮ್ಮೆ ನೀವು KPTCL line man ಹುದ್ದೆಗಳನ್ನ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಮುಖಾಂತರನೇ ನೇಮಕಾತಿ ಮಾಡ್ಕೊಬೇಕು ಅಂತ ಹೇಳಿ ಮತ್ತೊಮ್ಮೆ ವಾಯ್ಸ್ ರೈಸ್ ಮಾಡಿ, ಮತ್ತೆ ನಮ್ಮ ಒಂದು ಡಿಮ್ಯಾಂಡ್ ಏನಿದೆ ಈ ಒಂದು KPTCL line man ಹುದ್ದೆನ ಎಕ್ಸಾಮ್ಸ್ ರೂನೇ ರೆಕ್ರೂಟ್ಮೆಂಟ್ ಮಾಡ್ಕೊಬೇಕು ಅಂತೇಳಿ ನಾವು ಕೋರ್ಟ್ ಮುಖಾಂತರನೂ ಹೋಗ್ತಿದ್ದೀವಿ. ಸರ್ಕಾರಕ್ಕೂ ನಾವು ಈ ಮುಖಾಂತರ, ಈ ವಿಡಿಯೋ ಮುಖಾಂತರ ಕೇಳ್ಕೊಳೋದೇನಪ್ಪ ಅಂದರೆ, ಎಕ್ಸಾಮ್ಸ್ ಮಾಡಿದ್ರೆ ಯಾವ ಸ್ಟೂಡೆಂಟ್ಸ್ಗೂ ಅನ್ಯಾಯ ಆಗಲ್ಲ. ಇಲ್ಲ ಅಂತಂದರೆ ಕೋವಿಡ್ ಬ್ಯಾಚವ್ರಿಗೆ ಬಿಟ್ಟು, ಅದರಲ್ಲೂ ಕೋವಿಡ್ ಬ್ಯಾಚವ್ರಿಗೆ ಯಾರು ತುಂಬ ಟಾಪಲ್ಲಿದ್ದಾರೆ ಅವ್ರಿಗೆ ಬಿಟ್ಟರೆ ಬೇರೆ ಯಾರಿಗೂ ಇದು ಒಳ್ಳೇದಾಗ್ತಾ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಂಡು, ಯಾಕೆಂದರೆ ನಮ್ಮ ಕರ್ನಾಟಕದಲ್ಲಿ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆ ಆಕಾಂಕ್ಷಿಗಳು ತುಂಬ ಲಕ್ಷಾಂತರ ಸ್ಟೂಡೆಂಟ್ಸ್ ಇದ್ದಾರೆ. ಯಾಕೆಂದರೆ ಇವರಿಗೆ ಯಾವುದು ನೋಟಿಫಿಕೇಶನ್ ಆಗ್ತಾ ಇಲ್ಲ. PC PSI ಇರ್ಬೋದು, 3-4 ವರ್ಷದಿಂದ ಯಾವುದು ನೋಟಿಫಿಕೇಶನ್ ಆಗ್ತಾ ಇಲ್ಲ. ಆ PC PSIಗೆ ಓದ್ತಾ ಇರೋದು ಈವನ್ ಇಂಜಿನಿಯರಿಂಗ್ ಸ್ಟೂಡೆಂಟ್ಸು ಇಲ್ಲಿ KPTC line ಮ್ಯಾನ್ಗೆ ಅರ್ಜಿ ಹಾಕ್ತಾ ಇದ್ದಾರೆ, ಎಕ್ಸಾಮ್ಸ್ ಬರೀತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಒಂದು ಅನ್ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗಿದೆ. ದಯವಿಟ್ಟು ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಎಕ್ಸಾಮ್ಸ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you so much. ನಮಸ್ಕಾರ.